ಸಮುದ್ರದಲ್ಲಿ ಪ್ರಯಾಣ ಮಾಡುವುದಂದ್ರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಆದ್ರೆ ಈ ವಿಡಿಯೋವನ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಖಂಡಿತ ನಿಮ್ಗೆ ಸಮುದ್ರದ ಮೇಲೆ ಎಷ್ಟು ಇಷ್ಟವಿದೆಯೋ ಅಷ್ಟೇ ಭಯ ಹುಟ್ಟಿಕೊಳ್ಳುತ್ತೆ. ಈ ಇನ್ಸಿಡೆಂಟ್ ಪ್ರಪಂಚವನ್ನೇ ಆಶ್ಚರ್ಯಪಡಿಸಿತ್ತು. ಸಮುದ್ರದ ಮೂವತ್ತು ಮೀಟರ್ ಆಳದಲ್ಲಿ ಆಕ್ಸಿಜನ್ ಇಲ್ಲದೆ ಮೂರು ದಿನಗಳ ಕಾಲ ಈ ವ್ಯಕ್ತಿ ಜೀವಂತವಾಗಿದ್ರು. ಅದು ಹೇಗೆ ಅಂತ ತಿಳ್ಕೊಂಡ್ರೆ ನಿಮ್ಗೆ ಗೂಸ್ ಬಂಪ್ಸ್ ಬರೋದು ಪಕ್ಕ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಗುರು. ಸಮುದ್ರ ಎಷ್ಟೊಂದು ಭಯಂಕರವಾದ ಪ್ರಪಂಚ ಅಂತ ನಿಮ್ಗೆ ಗೊತ್ತಿಲ್ಲದೆ ಇರಬಹುದು. ಆದ್ರೆ ಈ ವಿಡಿಯೋಗೆ ಹೇಗೆ ಲೈಕ್ ಮಾಡ್ಬೇಕು ಅಂತ ನಿಮ್ಗೆಲ್ಲ ಗೊತ್ತಲ್ವಾ? ಜೊತೆಗೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತೋದು ಮಾತ್ರ ಮರಿಬೇಡಿ ಥಿಂಕರ್ಸ್. ಸೊ ಇನ್ನು ತಡ ಮಾಡುವುದು ಬೇಡ, ಬನ್ನಿ ನಮ್ಮ ಭಯಂಕರವಾದ ಸಮುದ್ರ ಪ್ರಯಾಣವನ್ನ ಶುರು ಮಾಡೋಣ. ನೈಜೀರಿಯಾಗೆ ಸೇರಿದ ಹ್ಯಾರಿಸನ್ ವಕೀನ್ ಅನ್ನುವ ಈ ವ್ಯಕ್ತಿ ಒಂದು ಟಕ್ ಬೋಟ್ ನಲ್ಲಿ ಅಡಿಗೆ ಭಟ್ಟನಾಗಿ ಕೆಲಸ ಮಾಡ್ತಿದ್ದ. ಅಷ್ಟಕ್ಕೂ ಟಕ್ ಬೋಟ್ ನ ಕೆಲಸ ಏನಂದ್ರೆ ಸಮುದ್ರದಲ್ಲಿ ನಿಂತು ಹೋಗಿರುವ ದೊಡ್ಡ ದೊಡ್ಡ ಶಿಪ್ ಅನ್ನ ಎಳೆದುಕೊಂಡು ಬರುವ ಕೆಲಸವನ್ನ ಮಾಡುತ್ತೆ. ಇಪ್ಪತ್ತಾರು ಮೇ ಎರಡ್ ಸಾವಿರದ ಹದಿಮೂರರಂದು ಗಲ್ಫ್ ಆಫ್ ಗಿನಿಯಾದಲ್ಲಿ ಒಂದು ಆಯಿಲ್ ಟ್ಯಾಂಕರ್ ನಿಂತು ಹೋಗುತ್ತೆ. ಆ ಆಯಿಲ್ ಟ್ಯಾಂಕರ್ಗೆ ಸಹಾಯ ಮಾಡಲು ಹೆರಿಸನ್ ಕೆಲಸ ಮಾಡುತ್ತಿದ್ದ ಅದೇ ಟಕ್ ಬೋಟ್ ಅನ್ನ ಕಳಿಸಲಾಗುತ್ತೆ. ಆ ಟಕ್ ಬೋಟ್ ನಲ್ಲಿ ಟೋಟಲ್ ಆಗಿ ಹನ್ನೆರಡು ಜನ ವರ್ಕರ್ಸ್ ಇದ್ರು. ನೈಜೀರಿಯಾದಿಂದ ಸಮುದ್ರದಲ್ಲಿ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಈ ಆಯಿಲ್ ಟ್ಯಾಂಕರ್ ನಿಂತು ಹೋಗಿತ್ತು. ಒಂದು ಟಕ್ ಬೋಟ್ ಆಪರೇಟರ್ಗೆ ಇದೊಂದು ನಾರ್ಮಲ್ ಆಗಿರುವ ಕೆಲಸ. ಯಾಕಂದ್ರೆ ಇವರ ಕೆಲಸನೇ ದೊಡ್ಡ ದೊಡ್ಡ ಶಿಪ್ಸ್ ಅನ್ನ ಸಮುದ್ರದಲ್ಲಿ ಸಿಕ್ಕಿ ಹಾಕೊಂಡಾಗ ಎಳೆದುಕೊಂಡು ಬರೋದು. ಆದ್ರೆ ಅವತ್ತು ಇದು ನಾರ್ಮಲ್ ಆಗಿರ್ಲಿಲ್ಲ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಈ ಆಯಿಲ್ ಟ್ಯಾಂಕರ್ ಇರುವ ಶಿಪ್ ಅನ್ನ ಟಕ್ ಬೋಟ್ ಗಳ ಮೂಲಕ ಎಳೆಯೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ಮುಂದಕ್ಕೆ ಎಳೆದ ತಕ್ಷಣ ಸಡನ್ ಆಗಿ ಸಮುದ್ರದಿಂದ ಒಂದು ದೊಡ್ಡ ಅಲೆ ಬಂದು ಈ ಟಕ್ ಬೋಟ್ ನ ಮೇಲೆ ಬೀಳುತ್ತೆ. ಸಮುದ್ರದ ಅಲೆ ಎಷ್ಟೊಂದು ಭಯಂಕರವಾಗಿತ್ತು ಅಂದ್ರೆ ಈ ಟಕ್ ಬೋಟ್ ಕಂಪ್ಲೀಟ್ ಆಗಿ ಉಲ್ಟಾ ಬೀಳುತ್ತೆ. ಅಷ್ಟೇ ಅಲ್ಲ, ಅಲೆಗಳು ಬಿದ್ದ ಪ್ರೆಸರ್ಗೆ ಶಿಪ್ ಅನ್ನ ಎಳೆಯೋದಕ್ಕೆ ಕಟ್ಟಿದ್ದ ಚೈನ್ ಕೂಡ ಕಂಪ್ಲೀಟ್ ಆಗಿ ಮುರಿದೋಗುತ್ತೆ. ತಕ್ಷಣ ತುಂಬಾ ವೇಗವಾಗಿ ಸಮುದ್ರದಲ್ಲಿ ಈ ಟಕ್ ಬೋಟ್ ಮುಳುಗೋಗುತ್ತೆ. ಈ ಬೋಟ್ ನಲ್ಲಿದ್ದ ಹನ್ನೆರಡು ಜನರಲ್ಲೂ ಸಾವಿನ ಭಯ ಹುಟ್ಟಿಕೊಳ್ಳುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ತಮ್ಮ ಕ್ಯಾಬಿನ್ ಅಲ್ಲಿ ರೆಸ್ಟ್ ಮಾಡ್ತಿದ್ರು. ಅವರ ಬ್ಯಾಡ್ ಲಕ್ ಏನಂದ್ರೆ ಆ ಕ್ಯಾಬಿನ್ಸ್ ಡೋರ್ಗಳು ಒಳಗಡೆಯಿಂದ ಲಾಕ್ ಆಗಿದ್ವು. ಯಾಕಂದ್ರೆ ಸಮುದ್ರದ ಈ ಪ್ರದೇಶದಲ್ಲಿ ಪೈರೇಟ್ಸ್ ಗಳ ಕಾಟ ತುಂಬಾನೇ ಹೆಚ್ಚಾಗಿತ್ತು. ಇದರಿಂದ ಸೇಫ್ಟಿಗೆ ಎಲ್ಲರೂ ಕೂಡ ಕ್ಯಾಬಿನ್ಸ್ ಡೋರ್ ಗಳನ್ನ ಲಾಕ್ ಮಾಡ್ಕೊಂಡಿದ್ರು. ಇದರಿಂದ ಪೈರೇಟ್ಸ್ ಒಳಗಡೆ ಬರೋದನ್ನ ತಪ್ಪಿಸ್ಕೊಳ್ಬಹುದು. ಆದ್ರೆ ಸಮುದ್ರದ ನೀರು ಒಳಗಡೆ ನುಗ್ಗಿ ಬರೋದನ್ನ ತಡೆಯೋದಕ್ಕೆ ಮಾತ್ರ ಸಾಧ್ಯವಾಗಿಲ್ಲ. ತುಂಬಾನೇ ವೇಗವಾಗಿ ಸಮುದ್ರದ ನೀರು ಬೋಟ್ ನ ಒಳಗಡೆ ಬರೋದ್ರಿಂದ ಅವರು ಕ್ಯಾಬಿನ್ ನ ಡೋರ್ ಅನ್ನ ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ಆ ಟೈಮ್ ನಲ್ಲಿ ಹ್ಯಾರಿಸನ್ ಬಾತ್ರೂಮ್ಗೆ ಹೋಗಿದ್ದ. ಬಾತ್ರೂಮ್ ನಲ್ಲಿ ಕೂಡ ತುಂಬಾನೇ ವೇಗವಾಗಿ ನೀರಿನ ಮಟ್ಟ ಹೆಚ್ಚಾಗುತ್ತೆ. ನೀರಿನ ಪ್ರೆಷರ್ ಹೆಚ್ಚಿದ್ದ ಕಾರಣ ಬಾತ್ರೂಮ್ ನ ಡೋರ್ ಕೂಡ ತಕ್ಷಣ ಓಪನ್ ಆಗೋದಿಲ್ಲ. ತುಂಬಾನೇ ಕಷ್ಟಪಟ್ಟು ಹೇಗೋ ಡೋರ್ ಅನ್ನ ಓಪನ್ ಮಾಡಿ ಅಲ್ಲಿಂದ ಈಜ್ಕೊಂಡು ಇನ್ನೊಂದು ಬಾತ್ರೂಮ್ಗೆ ಹೋಗ್ತಾನೆ. ಅಲ್ಲಿ ಒಂದು ಚಿಕ್ಕ ಏರ್ ಪ್ಯಾಕೆಟ್ ಕ್ರಿಯೇಟ್ ಆಗಿತ್ತು. ಇಷ್ಟೊತ್ತಿಗೆ ಬೋಟ್ ನ ಒಳಗಡೆ ಕಂಪ್ಲೀಟ್ ಆಗಿ ಕತ್ತಲು ಆವರಿಸಿತ್ತು. ಎಷ್ಟೊಂದು ಕತ್ತಲಾಗಿತ್ತು ಅಂದ್ರೆ ಹ್ಯಾರಿಸಿನ ಕಣ್ಣಿಗೆ ಏನು ಕಾಣ್ತಾನೆ ಇಲ್ಲ. ಅಂದ್ರೆ ನೂರು ಅಡಿಯಷ್ಟು ಆಳಕ್ಕೆ ಈ ಬೋಟ್ ಮುಳುಗೋಗಿದೆ. ತಕ್ಷಣ ಅಲ್ಲಿಗೆ ಬಂದ ಒಂದು ರೆಸ್ಕ್ಯೂ ಟೀಮ್ ಅವರನ್ನ ಕಾಪಾಡುವುದಕ್ಕೆ ಸಮುದ್ರದ ಒಳಗೆ ಹೋಗ್ತಾರೆ. ಆದ್ರೆ ಸಮುದ್ರದಲ್ಲಿ ಹೆಚ್ಚು ಆಳಕ್ಕೆ ಹೋದಂತೆ ಪ್ರೆಷರ್ ತುಂಬಾನೇ ಹೆಚ್ಚಾಗಿರುತ್ತೆ ಅಲ್ವಾ.
ಜೊತೆಗೆ ನೂರು ಅಡಿಗಳ ಆಳಕ್ಕೆ ಹೋಗೋಕೆ ಅವರ ಬಳಿ ಸರಿಯಾದ ಸೇಫ್ಟಿ ಸೂಟ್ ಕೂಡ ಇರ್ಲಿಲ್ಲ. ಇದರಿಂದ ರೆಸ್ಕ್ಯೂ ಟೀಮ್ ಸಮುದ್ರದ ಮೇಲೆ ವಾಪಸ್ ಬರ್ತಾರೆ. ಈ ಕಡೆ ಹ್ಯಾರಿಸನ್ ಇರುವ ಜಾಗದಲ್ಲಿ ನೀರಿನ ಮಟ್ಟ ಹೆಚ್ಚಾಗುತ್ತಿದೆ. ಇದರಿಂದ ಮತ್ತೆ ನೀರಿನಲ್ಲಿ ಈಜ್ಕೊಂಡು ಇದೇ ರೀತಿಯಲ್ಲಿ ಇನ್ನೊಂದು ದೊಡ್ಡ ಏರ್ ಪ್ಯಾಕೆಟ್ ಕ್ರಿಯೇಟ್ ಆಗಿರುವ ಪ್ಲೇಸ್ ಅನ್ನ ಹ್ಯಾರಿಸನ್ ಹುಡುಕ್ತಾನೆ. ಇದೊಂದು ಟಕ್ ಬೋಟ್ ನ ಇಂಜಿನಿಯರಿಂಗ್ ರೂಮ್ ಆಗಿತ್ತು. ಇಲ್ಲಿ ಕ್ರಿಯೇಟ್ ಆಗಿರುವ ಏರ್ ಪ್ಯಾಕೆಟ್ ನಲ್ಲಿ ಒಬ್ಬ ಮನುಷ್ಯನಿಗೆ ಅರವತ್ತು ಗಂಟೆಗಳಿಗೆ ಮಾತ್ರ ಸರಿ ಹೋಗುವಷ್ಟು ಆಕ್ಸಿಜನ್ ಇತ್ತು. ಈ ಏರ್ ಪ್ಯಾಕೆಟ್ ಕೇವಲ ಒಂದು ಪಾಯಿಂಟ್ ಎರಡು ಮೀಟರ್ ಅಷ್ಟು ಉದ್ದವಾಗಿತ್ತು. ಇಷ್ಟೊಂದು ಚಿಕ್ಕದಾದ ಜಾಗದಲ್ಲಿ ಎಷ್ಟೊಂದು ಕಡಿಮೆ ಆಕ್ಸಿಜನ್ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಜೊತೆಗೆ ತಿನ್ನೋದಕ್ಕೆ ಫುಡ್ ಇಲ್ಲ, ಕುಡಿಯೋದಕ್ಕೆ ನೀರು ಕೂಡ ಇಲ್ಲ, ಬದುಕುವ ಚಾನ್ಸ್ ಕೂಡ ತುಂಬಾನೇ ಕಡಿಮೆ ಇದೆ. ಈ ಸಮಯದಲ್ಲಿ ಹ್ಯಾರಿಸನ್ಗೆ ಕೆಲವು ಶಬ್ದಗಳು ಕೇಳಿ ಬರುತ್ತೆ. ಅದು ಶಾರ್ಕ್ ನ ಶಬ್ದವಾಗಿತ್ತು. ಅಂದ್ರೆ ಶಾರ್ಕ್ ಏನನ್ನೋ ತಿನ್ನುವ ಶಬ್ದವಾಗಿತ್ತು. ಹ್ಯಾರಿಸನ್ ನ ಪ್ರಕಾರ ತನ್ನ ಸ್ನೇಹಿತರ ಡೆಡ್ ಬಾಡೀಸ್ ಅನ್ನ ಆ ಶಾರ್ಕ್ ತಿಂತಿರ್ಬೋದು. ಈಗ ಹ್ಯಾರಿಸನ್ಗೆ ಸಮುದ್ರದ ಒಳಗೆ ಬರುವ ತೊಂದರೆಗಳು ಏನಂದ್ರೆ ಸಮುದ್ರದ ನೀರು ತುಂಬಾನೇ ತಂಪಾಗಿರುತ್ತೆ. ಇದರಿಂದ ಹ್ಯಾರಿಸನ್ಗೆ ಹೈಪೋಥರ್ಮಿಯಾ ಆಗಿ ಸತ್ತು ಹೋಗುವ ಚಾನ್ಸ್ ಇದೆ. ಈಗ ಹ್ಯಾರಿಸನ್ ತುಂಬಾ ಸ್ಮಾರ್ಟ್ ಆಗಿ ಥಿಂಕ್ ಮಾಡಿ ಆ ರೂಮ್ ನಲ್ಲಿ ಸಿಗುವ ವಸ್ತುಗಳನ್ನ ಒಂದರ ಮೇಲೊಂದು ಜೋಡಿಸಿ ಅದ್ರ ಮೇಲೆ ಕೂತ್ಕೊಳ್ತಾನೆ. ಅಂದ್ರೆ ನೀರಿಗೆ ತಗಲದಾಗೆ ನೋಡಿಕೊಳ್ತಾನೆ. ಯಾಕಂದ್ರೆ ಹೆಚ್ಚು ಸಮಯ ತಂಪಾದ ನೀರಿನಲ್ಲಿದ್ರೆ ಬಾಡಿಯಲ್ಲಿ ಟೆಂಪರೇಚರ್ ಕಡಿಮೆಯಾಗಿ ಸತ್ತು ಹೋಗ್ತಾರೆ. ನೆಕ್ಸ್ಟ್ ಹಸಿವಿನಿಂದ ತಪ್ಪಿಸಿಕೊಳ್ಳಲು ನೀರಿನಲ್ಲಿ ತೇಲಿಕೊಂಡು ಬಂದಿದ್ದ ಕೋಕನ್ನ ಕುಡಿದು ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾನೆ. ಈಗ ಹೈಪೋಥರ್ಮಿಯಾ ಮತ್ತು ಡಿಹೈಡ್ರೇಷನ್ ಇಂದ ಹೇಗೋ ತಪ್ಪಿಸ್ಕೊಂಡ. ಆದ್ರೆ ಇಲ್ಲಿ ಅತಿ ದೊಡ್ಡ ಸಮಸ್ಯೆ ಏನಂದ್ರ ಆಕ್ಸಿಜನ್ ತುಂಬಾನೇ ಕಡಿಮೆ ಇರುವುದು. ಇದಕ್ಕೆ ಮಾತ್ರ ಯಾವುದೇ ಸೊಲ್ಯೂಷನ್ ಸಿಗೋದಿಲ್ಲ. ವೇಗವಾಗಿ ಆಕ್ಸಿಜನ್ ಲೆವೆಲ್ಸ್ ಕಡಿಮೆ ಆಗ್ತಿದೆ. ಜೊತೆಗೆ ಸಿಒ ಟು ಲೆವೆಲ್ಸ್ ತುಂಬಾನೇ ಹೆಚ್ಚಾಗ್ತಿದೆ. ಹೇಗಾದ್ರೂ ಮಾಡಿ ಸಿಒ ಟು ಲೆವೆಲ್ಸ್ ಅನ್ನ ಕಡಿಮೆ ಮಾಡಬೇಕು. ನೀರು ಸಿಒ ಟು ಅನ್ನ ಅಬ್ಸರ್ವ್ ಮಾಡಿಕೊಳ್ಳಬಲ್ಲದು ಅಂತ ಹ್ಯಾರಿಸನ್ಗೆ ಗೊತ್ತಿತ್ತು. ಇದರಿಂದ ಅಲ್ಲಿರುವ ನೀರನ್ನ ಅಲ್ಲಾಡಿಸುತ್ತಾ ಸಿಒ ಟು ಲೆವೆಲ್ ಅನ್ನ ಕಡಿಮೆ ಮಾಡುವುದಕ್ಕೆ ಟ್ರೈ ಮಾಡ್ತಾನೆ. ಹ್ಯಾರಿಸನ್ಗೆ ದೇವರನ್ನ ಬೇಡಿಕೊಳ್ಳೋದು ಬಿಟ್ರೆ ಬೇರೆ ದಾರಿ ಇಲ್ಲ. ಹ್ಯಾರಿಸನ್ ಸಮುದ್ರದ ಮೂವತ್ತು ಮೀಟರ್ ಆಳದಲ್ಲಿ ಟಕ್ ಬೋಟ್ ನಲ್ಲಿರುವ ಒಂದು ಚಿಕ್ಕ ರೂಮ್ ನಲ್ಲಿ ಕ್ರಿಯೇಟ್ ಆಗಿರುವ ಚಿಕ್ಕ ಏರ್ ಪ್ಯಾಕೆಟ್ ನಲ್ಲಿ ಹ್ಯಾರಿಸನ್ ಜೀವಂತವಾಗಿದ್ದಾನೆ. ಈಗ ಸಮುದ್ರದಲ್ಲಿ ಟಕ್ ಬೋಟ್ ಮುಳುಗೋಗಿ ಇವತ್ತಿಗೆ ಎರಡು ದಿನಗಳಾಗಿದೆ. ಮೊದಲೇ ಆಕ್ಸಿಜನ್ ಲೆವೆಲ್ಸ್ ತುಂಬಾನೇ ಕಡಿಮೆ ಇತ್ತು. ಈಗ ಕೆಲವು ಗಂಟೆಗಳಿಗೆ ಸರಿ ಹೋಗುವಷ್ಟು ಆಕ್ಸಿಜನ್ ಮಾತ್ರ ಅಲ್ಲಿದೆ. ಇನ್ನೇನು ಹ್ಯಾರಿಸನ್ಗೆ ಸಾಯೋಕೆ ಕೇವಲ ಎರಡರಿಂದ ಮೂರು ಗಂಟೆಗಳ ಸಮಯ ಇತ್ತು ಅಷ್ಟೇ. ನಿರಾಸೆಯಿಂದ ಕೂತಿದ್ದ ಹ್ಯಾರಿಸನ್ಗೆ ಹೊರಗಡೆಯಿಂದ ಏನೋ ಶಬ್ದ ಕೇಳಿ ಬರುತ್ತೆ. ಅದು ಡೆಡ್ ಬಾಡೀಸ್ ಅನ್ನ ಹುಡುಕುವುದಕ್ಕೆ ಬಂದಿದ್ದ ಒಂದು ಡೀಪ್ ಸಿ ಡೈವರ್ಸ್ ನ ಮೂರು ಜನರ ಟೀಮ್ ಮಾಡಿದ ಒಂದು ಶಬ್ದ. ಬೋಟ್ ಮುಳುಗೋಗಿ ಎರಡು ದಿನಗಳಾದ್ರೂ ಕೂಡ ಯಾರಾದ್ರೂ ಜೀವಂತವಾಗಿರ್ತಾರೆ ಅನ್ನುವ ಯೋಚನೆ ಕೂಡ ಯಾರೂ ಮಾಡಿರ್ಲಿಲ್ಲ. ಹ್ಯಾರಿಸನ್ಗೆ ನೀರಿನಲ್ಲಿ ಒಂದು ಬೆಳಕು ಕಾಣಿಸುತ್ತೆ. ಒಬ್ಬ ರೆಸ್ಕ್ಯೂ ಡೈವರ್ ಅನ್ನ ತನ್ನ ಕಣ್ಣ ಮುಂದೆ ನೋಡಿದ ಹ್ಯಾರಿಸನ್ಗೆ ತುಂಬಾನೇ ಸಂತೋಷವಾಗುತ್ತೆ. ಆ ಡೈವರ್ನ ಪ್ರಕಾರ ಇನ್ನು ಕೆಲವು ಗಂಟೆಗಳು ನಾವು ಬರೋದು ಲೇಟ್ ಮಾಡಿದ್ರು ಕೂಡ ಹ್ಯಾರಿಸನ್ ಜೀವಂತವಾಗಿ ಸಿಗ್ತಿರ್ಲಿಲ್ಲ. ಎರಡು ದಿನಗಳ ಕಾಲ ಕತ್ತಲಲ್ಲಿ ಇದ್ದಿದ್ರಿಂದ ಬೆಳಕಿನಲ್ಲಿ ಕಣ್ಣು ತೆರೆಯೋದಕ್ಕೆ ಕೂಡ ಕಷ್ಟ ಪಡ್ತಿದ್ದ. ತಕ್ಷಣ ಡೈವರ್ ಹ್ಯಾರಿಸನ್ಗೆ ಆಕ್ಸಿಜನ್ ಮಾಸ್ಕ್ ಅನ್ನ ಹಾಕಿ ಬಾಡಿಯಲ್ಲಿ ಆಕ್ಸಿಜನ್ ಲೆವೆಲ್ಸ್ ಅನ್ನ ನಾರ್ಮಲ್ ಮಾಡುವುದಕ್ಕೆ ಟ್ರೈ ಮಾಡ್ತಾನೆ. ತಕ್ಷಣ ಸಮುದ್ರದಿಂದ ಹ್ಯಾರಿಸನ್ನ ಹೊರಗಡೆ ಕರೆದುಕೊಂಡು ಬರೋದಿಲ್ಲ. ಯಾಕಂದ್ರೆ ಸಮುದ್ರದ ಆಳದಲ್ಲಿ ಹೆಚ್ಚು ಪ್ರೆಷರ್ ಇರುತ್ತೆ. ತಕ್ಷಣ ಹೊರಗಡೆ ಕರ್ಕೊಂಡು ಬಂದ್ರೆ ಸಡನ್ ಆಗಿ ಬದಲಾಗುವ ಪ್ರೆಷರ್ ಇಂದ ಹಾರ್ಟ್ ಅಟ್ಯಾಕ್ ಕೂಡ ಆಗ್ಬೋದು. ಇದರಿಂದ ಮೊದಲಿಗೆ ಡೈವಿಂಗ್ ಬೆಲ್ ಅನ್ನ ತರಿಸಿ ಅದರಲ್ಲಿ ಕೂರಿಸ್ಕೊಂಡು ಹ್ಯಾರಿಸನ್ನ ಮೇಲಕ್ಕೆ ಕರ್ಕೊಂಡು ಬರ್ತಾರೆ. ಹೊರಗಡೆ ತೆಗೆದ ಮೇಲೂ ಕೂಡ ಎರಡು ದಿನಗಳ ಕಾಲ ಬೆಲ್ನಲ್ಲೇ ಇರಬೇಕಾಗಿ ಬರುತ್ತೆ. ಯಾಕಂದ್ರೆ ನಿಧಾನವಾಗಿ ಇದರಲ್ಲಿ ಪ್ರೆಷರ್ ಅನ್ನ ಕಡಿಮೆ ಮಾಡಿ ನಂತರ ಹೊರಗಡೆ ತೆಗಿತಾರೆ. ಎರಡು ದಿನಗಳಲ್ಲಿ ಹ್ಯಾರಿಸನ್ ಪೂರ್ತಿಯಾಗಿ ರಿಕವರ್ ಆಗ್ತಾನೆ. ಫೈನಲಿ ನೈಜೀರಿಯಾದಲ್ಲಿರುವ ತನ್ನ ಊರಿಗೆ ಹೊರಟು ಹೋಗ್ತಾನೆ. ಈಗ ಹ್ಯಾರಿಸನ್ಗೆ ಸಮುದ್ರ ಅಂದ್ರೆ ಎಷ್ಟೊಂದು ಭಯ ಅಂದ್ರೆ ಸಮುದ್ರದಲ್ಲಿ ಪ್ರಯಾಣ ಮಾಡೋದಿರ್ಲಿ, ಸಮುದ್ರದ ಕಡೆ ತಿರುಗಿ ಕೂಡ ನೋಡೋದಿಲ್ಲ ಅಂತ ಹೇಳ್ತಾನೆ. ಹಾಗೂ ಯಾವುದೇ ಎಕ್ವಿಪ್ಮೆಂಟ್ ಇಲ್ಲದೆ ಸಮುದ್ರದ ಆಳದಲ್ಲಿ ಸರ್ವೈವ್ ಆಗಿರುವ ಏಕೈಕ ವ್ಯಕ್ತಿ ಅಂತ ಗಿನ್ನಿಸ್ ರೆಕಾರ್ಡ್ ನಲ್ಲಿ ಕೂಡ ಸೇರಿಸಲಾಗುತ್ತೆ. ಈಗಲೂ ಕೂಡ ಹ್ಯಾರಿಸನ್ ಯಾವಾಗ್ಲೂ ಒಂದನ್ನ ಯೋಚನೆ ಮಾಡುತ್ತಲೇ ಇರ್ತಾನೆ, ಈ ಭಯಂಕರವಾದ ಇನ್ಸಿಡೆಂಟ್ ಇಂದ ನಾನೊಬ್ನೇ ಯಾಕೆ ಬದುಕಿ ಬಂದೆ ಅಂತ. ನಿಮ್ಗೆ ಗೊತ್ತಾ, ಈ ಇನ್ಸಿಡೆಂಟ್ ನಂತರ ಇದುವರೆಗೂ ಒಂದು ಬಾರಿ ಕೂಡ ಸಮುದ್ರವನ್ನ ನೋಡಿಲ್ಲ ಅಂದ್ರೆ ಹ್ಯಾರಿಸನ್ಗೆ ಸಮುದ್ರದ ಮೇಲೆ ಎಷ್ಟೊಂದು ಭಯ ಹುಟ್ಟಿರ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಈಗ ನೀವು ನೋಡ್ತಾ ಇರೋದು ಆ ಇನ್ಸಿಡೆಂಟ್ ನ ನಿಜವಾದ video clip.
Okay. All right. All right. Okay, just reassure him, give him a thumbs up and reassure him. Okay, reassure him, keep reassuring him. And then we're basically gonna... How's that passage to bring him out? Is it okay? Is it? All right, so Nico, um, Daryl, you're gonna have to stand at the passageway and pull both umbilicals, okay? Nico, You're gonna have to basically...
Yeah.
Okay? You must listen to me, all right? All right. We're gonna take you in the water, and we're gonna take you to the bell, okay? And then we're gonna bring you home, okay?
So that was the info, my dear thinkers. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.